ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿಯ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ Difference between torts and crime, ಅಪಕೃತ್ಯ ಮತ್ತು ಅಪರಾಧಗಳ ನಡುವಿನ ವ್ಯತ್ಯಾಸವನ್ನು ಸಂಪೂರ್ಣ ತಿಳ್ಕೊಂಡು ಬರೋಣ. ಆತ್ಮೀಯ ಭಾವಿ ವಕೀಲರೇ, ಏನೇನ ಅವುಗಳ ನಡುವೆ ವ್ಯತ್ಯಾಸ ಎಂಬುದನ್ನು ನೋಡ್ಕೊಂಡು ಬರೋಣ. ಆತ್ಮೀಯ ಭಾವಿ ವಕೀಲರೇ ಗಮನಿಸಿ, Difference between the torts and crime, ಅಪಕೃತ್ಯ ಮತ್ತು ಅಪರಾಧಗಳ ನಡುವಿನ ವ್ಯತ್ಯಾಸವನ್ನು ನೋಡ್ಕೊಂಡು ಬರೋಣ. ಟಾರ್ಟ್ಸ್ ಮೀನ್ಸ್ ಅಪಕೃತ್ಯ ಅಂತ ಕರಿತೀವಿ, ಕ್ರೈಮ್ ಮೀನ್ಸ್ ಅಪರಾಧ. ಇವುಗಳ ಡಿಫರೆನ್ಸ್ ನೋಡೋದಾದ್ರೆ private wrong, tort means private wrong ಅಂತ ಹೇಳ್ಬಿಟ್ಟು ಇದು ಖಾಸಗಿ ತಪ್ಪಾಗಿರ್ತದೆ. ಕ್ರೈಮ್ ಎಂಬುದು ಪಬ್ಲಿಕ್ ರಾಂಗ್, ಸಾರ್ವಜನಿಕ ತಪ್ಪನ್ನಾಗಿರ್ತದೆ. ಆತ್ಮೀಯ ಭಾವಿಕರೆ, ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತಿದ್ದೇನೆ. ಸೆಕೆಂಡ್ ಪಾಯಿಂಟ್ ಅನ್ನು ನೋಡಿ, ಅಪಕೃತ್ಯದಲ್ಲಿ ಬ್ರೀಚ್ ಆಫ್ ಪ್ರೈವೇಟ್ ಡ್ಯೂಟೀಸ್, ಇಲ್ಲಿ ಖಾಸಗಿ ಕರ್ತವ್ಯಗಳ ಉಲ್ಲಂಘನೆಗೆ ಸಂಬಂಧಪಟ್ಟರೆ ಅದನ್ನು ನಾವು ಅಪಕೃತ್ಯ ಅಂತ ಕರಿತೀವಿ. ಅದೇ ರೀತಿಯಾಗಿ ಬ್ರೀಚ್ ಆಫ್ ಪಬ್ಲಿಕ್ ಡ್ಯೂಟೀಸ್, ಸಾರ್ವಜನಿಕ ಕರ್ತವ್ಯಗಳು ಉಲ್ಲಂಘನೆ ಆದರೆ ಅದನ್ನು ನಾವು ಅಪರಾಧ ಅಂತ ಕರಿತೀವಿ ಆತ್ಮೀಯ ಭಾವಿಕರೆ. ಅದೇ ರೀತಿಯಾಗಿ objects of actions to compensation, ಅಪಕೃತ್ಯದಲ್ಲಿ ಯಾವುದೇ ರೀತಿಯಾದ ಉಲ್ಲಂಘನೆ ಸಂಬಂಧಪಟ್ಟಂತೆ ನಾವು ಪರಿಹಾರವನ್ನು ಕಂಡುಕೊಳ್ತೇವೆ. ಆದರೆ ಕ್ರೈಮ್ ಅಲ್ಲಿ object of actions of punishing to the wrong doers, ಒಬ್ಬ ವ್ಯಕ್ತಿಯು ತಪ್ಪು ಸಾರ್ವಜನಿಕ ಕರ್ತವ್ಯಗಳನ್ನು ಉಲ್ಲಂಘನೆ ಮಾಡಿದ್ದಕ್ಕಾಗಿ ಒಬ್ಬ ವ್ಯಕ್ತಿಯನ್ನ ಶಿಕ್ಷಿಸಲ್ಪಡುತ್ತೇವೆ ನಾವು ಕ್ರೈಮ್ ಅಲ್ಲಿ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೆ. ಅದೇ ರೀತಿಯಾಗಿ individuals has to approach the court, civil courts for redressal ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೆ, ಪರಿಹಾರಕ್ಕಾಗಿ ವ್ಯಕ್ತಿಯು ಸಿವಿಲ್ ನ್ಯಾಯಾಲಯವನ್ನು ಸಂಪರ್ಕಿಸಬೇಕಾಗ್ತದೆ. ಇಲ್ಲಿ ನಾವು ಅಪಕೃತ್ಯದಲ್ಲಿ ಒಬ್ಬ ವ್ಯಕ್ತಿಯ ಹಕ್ಕುಚ್ಯುತಿ ಉಲ್ಲಂಘನೆ ಆಗಿದೆ ಅಥವಾ ಹಾನಿಯಾಗಿದೆ ಅನ್ನೋ ಸಂದರ್ಭದಲ್ಲಿ ಅಂತ ವ್ಯಕ್ತಿಯು ಪರಿಹಾರಕ್ಕಾಗಿ ನ್ಯಾಯಾಂಗವನ್ನು ಸಿವಿಲ್ ನ್ಯಾಯಾಲಯವನ್ನು ಸಂಪರ್ಕಿಸಬಹುದಾಗಿದೆ. ಅದೇ ರೀತಿಯಾಗಿ ಕ್ರೈಮ್ ಅನ್ನು ನೋಡೋದಾದ್ರೆ state initiates of prosecutions against the wrong doer ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದ್ರೆ ರಾಜ್ಯವು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನ ಪ್ರಾರಂಭಿಸ್ತದೆ. ಆತ್ಮೀಯ ಭಾವಿಕಿದ್ರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತಿದ್ದೇನೆ. ಡಿಫರೆನ್ಸ್ ಬಿಟ್ವೀನ್ ಟಾರ್ಟ್ಸ್ ಅಂಡ್ ಕ್ರೈಮಿಗೂ ಏನು ವ್ಯತ್ಯಾಸ ಇದೆ ಅಂದ್ರೆ, ಅಪಕೃತ್ಯ ಎಂಬುದು ಒಬ್ಬ ಖಾಸಗಿ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಹಾನಿ ಮತ್ತು ಅಥವಾ ಹಕ್ಕುಚ್ಯುತಿಗೆ ಸಂಬಂಧಪಟ್ಟಂತೆ ನಾವು ಟಾರ್ಟ್ಸ್ ಅಂತ ಕರಿತೀವಿ. ಅಪರಾಧ ಎಂಬುದು ಸಾರ್ವಜನಿಕರಿಗೆ ಸಂಬಂಧಪಟ್ಟಂತಹ ಒಂದು ಅಪರಾಧವಾಗಿರ್ತದೆ. ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರುವಂತಹ ಹಾನಿ ಅಥವಾ ಹಕ್ಕುಚ್ಯುತಿ ಉಲ್ಲಂಘನೆಗೆ ನಾವು ಅಪಕೃತ್ಯ ಅಂತ ಕರೆದರೆ, ಕ್ರೈಮ್ ಸಾರ್ವಜನಿಕರಲ್ಲಿ ರಾಜ್ಯವು ಮಾಡಿರುವಂತಹ ನೀತಿ ನಿಯಮಗಳನ್ನು ನಾವು ಉಲ್ಲಂಘಿಸಿದರೆ ಅದನ್ನು ನಾವು ಅಪರಾಧ ಅಂತ ಕರಿತೀವಿ. ಅಪರಾಧಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಬ್ಬ ವ್ಯಕ್ತಿ ಅಪರಾಧವನ್ನು ಮಾಡಿದೇ ಆಗಿದ್ದಲ್ಲಿ ಆ ವ್ಯಕ್ತಿಗೆ ನಾವು ಶಿಕ್ಷೆಯನ್ನು ವಿಧಿಸ್ತೇವೆ. ಅಪಕೃತ್ಯದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಹಾನಿದಂತಹ ಹಾನಿ ಅಥವಾ ಹಕ್ಕುಚ್ಯುತಿಗೆ ಸಂಬಂಧಪಟ್ಟಂತೆ ಆ ಒಬ್ಬ ವ್ಯಕ್ತಿ ನ್ಯಾಯಾಲಯದ ಮುಂದೆ ಪರಿಹಾರವನ್ನು ಕಂಡುಕೊಳ್ಬೋದಾಗಿದೆ. ಅದೇ ರೀತಿಯಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಅಪರಾಧವನ್ನು ಮಾಡಿದ ಸಂದರ್ಭದಲ್ಲಿ ರಾಜ್ಯವು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಪ್ರಾರಂಭಿಸ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ, ಇಂದಿನ ತರಗತಿಯಲ್ಲಿ ನಿಮಗೆ ಅಪಕೃತ್ಯ ಅಂದ್ರೆ ಏನು, ಕ್ರೈಮ್ ಅಂದ್ರೆ ಏನು, ಆ ಅಪಕೃತ್ಯ ಮತ್ತು ಕ್ರೈಮ್ಗಳ ನಡುವಿನ ವ್ಯತ್ಯಾಸ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.